ನಿಜಕ್ಕೂ ಕರ್ನಾಟಕ ರಾಜ್ಯದಲ್ಲಿ Bihar ಕೈಲಿ ಅಳವಡಿಸ್ತಾ ಇದೆಯಾ? Bihar ಆಗ್ತಿದೆಯಾ ಕರ್ನಾಟಕ? ಯಾಕೆ ಈ ಪ್ರಶ್ನೆ? ಈ ಪ್ರಶ್ನೆ ಮಾಡಿದವ್ರು ಯಾರು? ಈ ಪ್ರಶ್ನೆಗೆ ಉತ್ತರ ಏನು? ನೋಡ್ಕೊಂಬರೋಣ ಬನ್ನಿ. ಕೂಡಲ ಸಂಗಮ ಶ್ರೀಗಳು ಈ ಒಂದು ದೊಡ್ಡ ಮಾತನ್ನು ಹೇಳಿದ್ದಾರೆ. ಹೌದು ವೀಕ್ಷಕರೇ, ನೀವು ಸರಿಯಾಗಿ ಕೇಳ್ತಿದ್ದೀರಾ. ಲಿಂಗಾಯತರ ಮುಖ್ಯ ಧಾರ್ಮಿಕ ಕ್ಷೇತ್ರವಾದ ಕೂಡಲ ಸಂಗಮದ ಪೀಠಾಧೀಶರು ಈ ಒಂದು ಮಾತನ್ನು ಹೇಳುತ್ತಿದ್ದಾರೆ. ರಾಜ್ಯದಲ್ಲಿ ನಡೆಯುತ್ತಿರುವ ಭೀಕರ ಕೃತ್ಯಗಳು ಕುರಿತು ಈ ಒಂದು ಮಾತು ಹೇಳಲಾಗಿದೆ ಎಂದು ಕೇಳಿ ಬರ್ತಾ ಇದೆ. ಯಾಕೆ ರಾಜ್ಯಕ್ಕೆ Bihar ಪಟ್ಟ ಕೊಡ್ತಾ ಇದ್ದಾರೆ ಕೂಡಲ ಸಂಗಮ ಶ್ರೀಗಳು? ನಿಜಕ್ಕೂ ರಾಜ್ಯದಲ್ಲಿ Bihar ಒಂದು ಛಾಯೆ ಮೂಡ್ತಾ ಇದೆಯಾ? ಮತ್ತೆ ಮೊದಲನೇ ಪ್ರಶ್ನೆ ಕೇಳಿದಾಗೆ ರಾಜ್ಯದಲ್ಲಿ Bihar ಆಗುವ ಯೋಗ್ಯತೆ ಯಾವ ಜಿಲ್ಲೆಗಿದೆ? ರಾಜ್ಯದಲ್ಲಿ ಕೆಲ ದಿನಗಳಿಂದ ನಡೆಯುತ್ತಿರುವ ಕೊಲೆಗಳು, ಹೆಣ್ಣು ಮಕ್ಕಳ ಮೇಲೆ ನಡೆಯುತ್ತಿರುವ ಅಪರಾಧಗಳನ್ನು ಕುರಿತಾಗಿ ಕೂಡಲ ಸಂಗಮ ಪೀಠಾಧೀಶರು ಈ ಒಂದು ಮಾತನ್ನು ಹೇಳಿದ್ದಾರೆ ಮತ್ತು ಬಿಹಾರಕ್ಕೆ ಹೋಲಿಸಲಾಗಿದೆ. ಕಾರಣ ಏನು? ನಿಜಕ್ಕೂ ಬಿಹಾರದಲ್ಲಿ ಈ ತರಹದ ಅಪರಾಧಿಯ ಕೃತ್ಯ ನಡೆಯುತ್ತಿರುತ್ತವೆಯೇ? ಯಾವ ಯಾವಾಗಲಾದರೂ ಯಾರು ಯಾರನ್ನಾದರೂ ಹತ್ಯೆ ಮಾಡಿ ಹೋಗ್ತಾರೆ. ಅದೇ ರೀತಿ ರಾಜ್ಯದಲ್ಲಿ ಕಳೆದ ಕೆಲ ದಿನಗಳಿಂದ ಈ ತರಹದ ಘಟನೆಗಳು ನಡೆಯುತ್ತಿವೆ ಎಂದು ಕೂಡಲ ಸಂಗಮ ಶ್ರೀಗಳು ಹೇಳ್ತಾ ಇದ್ದಾರೆ. ರಾಜ್ಯದಲ್ಲಿ ಹುಬ್ಬಳ್ಳಿ Bihar ಆಗ್ತಾ ಇದೆ ಅಂತ ಕೂಡಲ ಸಂಗಮ ಶ್ರೀಗಳು ಹೇಳ್ತಾ ಇದ್ದಾರೆ. ಆರೋಪ ಮಾಡಲಿ, ಆದರೆ ನೀವು ಗುರುಗಳು, ಒಂದು ಪೀಠಾಧ್ಯಕ್ಷರು, ಸೊ ನಿಮ್ಮ ಒಂದು ಕಾರ್ಯ ಏನು? ಬೋಧನೆ ಮಾಡೋದು, ದಾರಿಯನ್ನು ಹೇಳಿಕೊಡುವುದು. ಸೊ ದಾರಿ ಹೇಳ್ಕೊಡಿ ಅಂತ ಜನತೆ ಹೇಳ್ತಾ ಇದ್ದಾರೆ. ಈ ಒಂದು ಅಪರಾಧಿಯ ಕೃತ್ಯ ಮೊದಲು ನಡೀತಾ ಇತ್ತು, ಈಗಲೂ ನಡೀತಾ ಇದೆ, ಮುಂದೆನೂ ನಡೆಯುತ್ತೇನೋ ಎಂಬ ಕಾಂಗ್ರೆಸ್ ಸಪೋರ್ಟರ್ ಸಪೋರ್ಟರ್ಸ್ ಕೂಡ ಹೇಳ್ತಾನೆ ಇದ್ದಾರೆ. ಆದರೆ ಇದಕ್ಕೆ ಸೊಲ್ಯೂಷನ್ಗಳೇನು? ಸೊಲ್ಯೂಷನ್ ಯಾವ ರೀತಿ ಪಡ್ಕೊಬೇಕು? ಒಂದು ಸ್ವಲ್ಪ ಕೂಡಲ ಸಂಗಮ ಶ್ರೀಗಳು ಇದರ ಕುರಿತಾಗಿ ಕೂಡ ಹೇಳಬೇಕು ಅಂತ ಜನತೆಯ ಕೂಗನ್ನು ಕೂಡಲ ಸಂಗಮ ಶ್ರೀಗಳ ಮುಂದೆ ನಾವು ಇಡ್ತಾ ಇದ್ದೀವಿ.